ನಮ್ಮ ಬೋರು ಅಂತೂ ಊಟ ಮಾಡತ್ತಾಳ್ರಿ. ಈಗ ಈಗ ತೇರಿಗೆ ಹೋಗ್ಬೇಕ್ರಿ. ತೇರಂತ ಹೇಳ್ತದ. ಕಾವೇರಿ ಬಾಂಡೆ ತಿಕ್ಕಗತ್ತಾಳ, ಯಾಕಂದ್ರೆ ಲೇಟ್ ಆಗ್ತದ ಹೊಲಕ್ಕಂತ ಎಲ್ಲ ತೊಳೆದು. ಈಗ ಅವರಂತೂ ತೇರು ಎಳಿಯಕ್ಕೆ ಹೊಂಟಾರಿ. ಅದೊಂದು ಟಾವಲ ಅದು ಅದೇ ಚಾಟಿ ಹಾಕೊಂಡು ಹೋಗ್ಬೇಕ್ರಿ ತೇರು ಎಳಿಕ. ನಮ್ಮ ಕಾವು ಅಂತೂ ತಲೆ ಇಕ್ಕೊಳತ್ತಾಳ್ರಿ. ನಮ್ಮ ಚೆನ್ನು ಅಂತೂ ಹೂವು ಅದು ಹಾಕೊಂಡು ನಿಂತಾಳ. ನಮ್ಮ ಬೋರಮ್ಮ ಕಸ ಹೊಡ್ಲಿಕತ್ತಾಳ್ರಿ.
ಎಲ್ರಿಗೂ ಎಲ್ಲರೂ ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗ ಟೈಮ್ ಅಂತೂ ಆರಾಗ್ಯದ್ರಿ, ಆರಾಗ್ಯದ. ಈಗ ತೇರಂತೂ ಎಳ್ತದ್ರಿ, ಅದಕ್ಕಾಗಿ ಎಲ್ಲರೂ ರೆಡಿ ಆಗಿದ್ದೆವು, ನಡೆದಿದ್ದೆವು. ತೇರ ಎಷ್ಟಕ್ಕೆ ಏಳು ಗಂಟೆ ಎಳಿತದ, ಏಳುವರೆಗೆ ಎಳ್ತದನ್ರಿ.
ಯಾವಾಗ ಕೂತ್ರಿ ಇದು?
ಆದ್ರೆ ಅದಕ್ಕಲ್ಲಿಗೆ ನಾವು ಜಲ್ದಿನೇ ನಡೆದಿದ್ದೇವ್ರಿ ಈಗ.
ಯಾವಾಗ ಕೂತದ? ಇವ ಯಾವಾಗ ಕೂತದ? ಏನ್ ತೋತಿಕ?
ಹ್ಞೂ, ಇದು ತೇರಿಗೆ ಇದು ತುಂಬ ಶೇಂಗಾ ಬರು, ಶೇಂಗಾ
ಮತ್ತೇನು? ಹಾ, ಶೇಂಗಾ ಇಲ್ಲ ನೋಡು, ಇಲ್ಲ.
ಅದನ್ನ ಡಬ್ಬ
ಅದನ್ನ ಡಬ್ಬ ಇಲ್ಲಿ ಇಲ್ಲಿ ನೋಡು. ಅಕ್ಕಿನ ಚಪ್ಪಲ ಕೊಟ್ಟು.
ಶೇಂಗಾ ಬರು ಹೆಚ್ಚ ಕಡೆ.
ಅಚ್ಚ ಕಡೆ ಯಾವ ನೋಡಕ ಅದು.
ಏ ಚಲೋ, ಇದು ಹಿಡಿ ಬರ್ ತುಂಬ ಇದು ಅದು ಹಿಡಿ ತಂಗಿ. ಸಾಕು ಹೊಡ್ಲಿಕ್ಕೆ ತೆರಿ ಹೊಡ್ಲಿಕ್ಕೆ.
ಯಾಕ?
ಇದು ಸೋಣಿ
ಹ್ಮ್, ಸಾಕು. ಯಾಕ ಮನೆ ಹೋಗ್ತಾರೆ?
ನೀವು ಎಲ್ಲಿಗೆ ಬರ್ತೀರಿ? ಒಂದು ಹಬ್ಬರು ಇರ್ತಾವ ಹೊಡ್ ತಕ. ನೀವು ಒಬ್ಬ ಬರ್ತಿಲ್ಲ,
ಅಲ್ಲ.
ನಮ್ ಕೂಡನೇ ಬರ್ತಿ.
ಹ್ಮ್.
ನಾ ಜಾಗ ಸಿಗ ಹೋಗ್ತೀವಿ ಈಗ.
ನಡಿ.
ನೀ ಬಾ ಕೂತೆ ಬರ್ನಾ.
ನಾವಲ್ಲ.
ಹೋರಿ ಹೋರಿ ಹೋಗ್ಬರ್ರಿ ಹೋರಿ. ಮತ್ತೆ ಆಯ್ತಲ್ಲ ತೇರಿಗೆ ಚುರ್ಮುತ್ತಾನೆ ನೋಡಿ. ಬಾ ಬಾರೋ ಮಕ್ಕಿ ಜಾನ. ಏ ಚೆನ್ನು, ಬಾಗಿಲು ಮುಚ್ಚದು, ಬಾಗಿಲು ಮುಚ್ಚ ಬರು.
ಹಾಕೊಂಬ.
ಏನು ಉಂತಿಯಪ್ಪು? ಏ ಜಬ್ಬು. ಈಗ ಟೈಮ್ ಅಂತೂ ಏಳು ಆಗ್ಯದ್ರಿ, ನಡೆದಿದ್ದೇವ್ರಿ. ತೇರ ಎಳಿತದ, ಇನ್ನೊಂದು ಅರ್ಧ ಗಂಟೆದಾಗ ಎಳಿತದ್ರಿ ತೇರ. ಹೋಲತ್ತದ್ರಿ ಎಲ್ಲರೂ ಈಗ.
ಕೆರೆ.
ಆ ಕೆಂಡದಾಗ ನೋಡು.
ತಿಂಡ ಇಲ್ಲದ.
ಇಲ್ಲ ಕೆಡ.
ಕಾವು ಕೇಂಡ ಇಲ್ಲದ. ಆ ಜಗಲಿ ಬಿಡಕತ್ತ ನೋಡಿ ಕೇಂಡ. ಹೇಗೆ ಈಗ ಜರ್ಜರ್ ಹಾಕೊಂಡ್ ಮಾತ್ ಎರಡು ಬಾ ಪಟ್ಟೆ. ಜಾಗನೇ ಸಿಗಲ್ರಲ್ಲ ಒಟ್ಟು.
ಹಾಯ್.
ಪಪ್ಪ್ಯಾ, ನಾವು ತೇರ್ ನೋಡಿ ಬರ್ತಾವ ಇಲ್ಲೇರಾ. ನಮ್ಮ ಜಟ್ಟು ಅಂತೂ ಬರಲ್ರಿ ತೇರ್ ನೋಡಕ್ಕೆ, ಯಾಕಂದ್ರೆ ಗರ್ದಿ ಅಂತೂ ಭಾಳ ಅದಾರಲ್ಲಿ. ಹಂಗಾಗಿ ಆ ಜಟ್ಟು ಇಲ್ಲೇ ಇರ್ತಾನ್ರಿ. ಜಟ್ಟು ಚೆನ್ನಮ್ಮ ಮುತ್ತೆ ಇಲ್ಲೇ ಇರ್ತಾರ್ರಿ. ನಾವೇ ಹೊಲಗತ್ತಿದ್ದೆವು.
ಈಗಂತೂ ನಡೆದಿದ್ದೇವ್ರಿ ಮಠಕ್ಕೆ. ಲೇಟ್ ಅದ ರೀ ತೇರು ಎಳ್ಯೋದಂತೂ. ಬಂದಿದೆ ನೋಡ್ರಿ ಮಠಕ್ಕೆ. ಇಲ್ಲೇ ತೇರಿನ ಬಿಲೇಕೆ ಇದ್ದಿದ್ದೇವ್ರಿ. ಆದ್ರೆ ಇನ್ನೂ ಅಂತೂ ಇನ್ನೊಂದು ಸ್ವಲ್ಪ ಲೇಟ್ ಅದ ರೀ ತೇರು ಎಳಿಬೇಕಾದ್ರೆ. ಇನ್ನ ನಂದಿಕೋಲ್ ಹೋಗಿಲ್ರಿ. ನಂದಿಕೋಲ್ ಹೋದ್ಮೇಲೆ ಇನ್ನ ತೇರು ಎಳೆಯೋದಂತೂ ಇನ್ನ ಮತ್ತೆ ಅಂದ್ರೂ ಇನ್ನ ಇನ್ನೇನು ಇಷ್ಟರದಾಗೆ ತೇರು ಎಳಿತದ ರೀ. ಇನ್ನೊಂದು ಒಂದು ಐದು ನಿಮಿಷದಾಗ ಎಳಿತದ ರೀ.
ಪುಣ್ಯ ಪುರುಷನ ತೇರ ನಂಬಿ ಎಳೆಯ ಬನ್ನಿರಿ ಮುತ್ಯ ಚನ್ನ.
ರಥೋತ್ಸವ ಎಳೆಯುವ ಮೈದಾನದಲ್ಲಿ ದಯವಿಟ್ಟು ದಯವಿಟ್ಟು ಸುರಕ್ಷತೆ ಮತ್ತು ಜಾಗರೂಕತೆಯಿಂದ ಗುರುವಿನ ಒಂದು ರಥೋತ್ಸವ ವೀಕ್ಷಣೆ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಗುರು ಚನ್ನಮಲ್ಲೇಶ್ವರ ಮಹಾರಾಜ್
ಪಂಚಾಚಾರ್ಯ ಮಹಾರಾಜ್ ಕಿ. ಮಾನವ ಧರ್ಮ, ಮಾನವ ಧರ್ಮಕ್ಕೆ ಮಹಾರಾಜ್ ಕಿ.
ಎಳೆಯುವಂತ ಮೈದಾನದಲ್ಲಿ ಯಾರು ಹೋಗೋ ಸಾಹಸ ಮಾಡಬೇಡ್ರಿ. ಜೈಕಾರ ಹಾಕ್ರಿ. ಗುರು ಚನ್ನಮಲ್ಲೇಶ್ವರ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ.
ಸದ್ಗುರು ಚನ್ನಮಲ್ಲೇಶ್ವರ ಮಹಾರಾಜ್ ಕಿ.
ದಯವಿಟ್ಟು ರಥೋತ್ಸವ ಮೈದಾನದಲ್ಲಿರುವಂತಹ ಭಕ್ತರು ಸೈಡಿಗಾರಿ ರಥ ಬರುವುದನ್ನ ನೋಡಿ ಆದ್ರೂ ಸೈಡಿಗಾರಿ ದಯವಿಟ್ಟು ತಮ್ಮಲ್ಲಿ ಕಳಕಳಿ ಮನವಿ ಅದ. ರಥ ಸಾಗಿ ಬರುವಂತಹ ಮೈದಾನದಲ್ಲಿ ದಯವಿಟ್ಟು ಭಕ್ತಾದಿಗಳು ವಿಶೇಷವಾಗಿ ಜಾಗ್ರತೆ ವಹಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಯಾರು ಅನ್ಯತಾ ಭಾವಿಸಬೇಡ್ರಿ. ರಥೋತ್ಸವ ಸೇವಾ ಸಮಿತಿಯವರು ಮತ್ತು ಪೊಲೀಸ್ ಸಿಬ್ಬಂದಿಯವರಿಗೆ ಸಹಕಾರ ಕೊಡಬೇಕು ತಾವು.
ಪುಣ್ಯ ಪುರುಷನ ತೇರನೊಮ್ಮೆ ಎಳೆ. ಪಂಚಾಚಾರ್ಯರ ತತ್ವವ ಜಗತಿ ತಿಳಿಸಿದರು. ಕಡದಾಳ ಕ್ಷೇತ್ರಕ್ಕ ಹೋಗನು ಬಾರ, ಚನ್ನ ಮಲ್ಲರ ತೇರ ಎಳೆಯನು ಬಾರ, ಜಾತ್ರೆಗೆ ಹೋಗನು ಬಾರ, ತಂಗಿ ದೂರಿಲ್ಲ ಊರ, ನಾವು ಜಾತ್ರೆಗೆ ಹೋಗನು ಬಾರ, ತಂಗಿ ದೂರಿಲ್ಲ ಊರ, ತಂಗಿ ದೂರಿಲ್ಲ ಊರ, ನಾವು ಜಾತ್ರೆಗೆ ಹೋಗನು ಬಾರ, ತಂಗಿ ದೂರಿಲ್ಲ ಊರ. ಮಲ್ಲರ ತೇರ ಎಳೆಯನು ಬಾರ, ಜಾತ್ರೆಗೆ ಹೋಗನು ಬಾರ, ತಂಗಿ ದೂರಿಲ್ಲ ಊರ, ನಾವು
ಜಯವಾಗಲಿ. ಮಾನವ ಧರ್ಮಕ್ಕೆ ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ.
ಜಯವಾಗಲಿ.
ದಯವಿಟ್ಟು ದಯವಿಟ್ಟು
ಜೈ.
ರಥೋತ್ಸವ ಮೈದಾನದಲ್ಲಿ ನಿಂತಹ ಭಕ್ತಾದಿಗಳು ಅತ್ಯಂತ ಜಾಗರೂಕತೆಯಿಂದ ನಿಲ್ಲಬೇಕಾಗಿ ತಮ್ಮ ಗುರು ಚನ್ನಮಲ್ಲೇಶ್ವರರ ಭವ್ಯ ರಥೋತ್ಸವವು ಮಠದ ಕಡೆಗೆ ಮರಳಿ ಭವ್ಯ ರೀತಿಯಾಗಿ ಆಗಮನ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಜೋರಾಗಿ ಜಯಘೋಷವನ್ನು ಹಾಕೋಣ. ಸದ್ಗುರು
ಚನ್ನಮಲ್ಲೇಶ್ವರ ಮಹಾರಾಜ್ ಕಿ,
ಸದ್ಗುರು
ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀ ಗುರು ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯ ಮಹಾರಾಜ್ ಕಿ, ಸದ್ಗುರು ಚನ್ನಮಲ್ಲೇಶ್ವರ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು.
ದಯವಿಟ್ಟು ಈ ಪಾಟಿ ಗಾಡಿ ಕಡೆ ನಿಂತಂತ ಭಕ್ತರು ತಮ್ಮಲ್ಲಿ ಕೈ ಮುರಿದು.
ವಿನಂತಿ ಅದ, ದಯವಿಟ್ಟು ದೂರ ಸರೀರಿ. ಈ ವೀರಭದ್ರೇಶ್ವರ ಗುಡಿ ಪಕ್ಕ, ವೀರಭದ್ರೇಶ್ವರ ಗುಡಿ ಮುಂದೆ ನಿಂತಂತ ಎಲ್ಲ ಭಕ್ತರಲ್ಲಿ ಕಳಕಳಿ ಮನವಿ ಅದ. ಅಲ್ಲೆಲ್ಲಾ ಮಿಣಿ ಬರ್ತದ. ಪೊಲೀಸ್ ಸಿಬ್ಬಂದಿಯವ್ರ ಜೊತೆಗೆ ಸಹಕಾರ ಮಾಡ್ರಿ. ಅಲ್ಲಿ ಯಾರು ನಿಂದಿರ್ಬೇಡ್ರಿ ದಯವಿಟ್ಟು. ಯಾವುದೇ ಅಣ್ಣ ತಮ್ಮ ಯಾರು ನಿಲ್ಲಕ್ ಹೋಗ್ಬೇಡ್ರಿ ದಯವಿಟ್ಟು ವೀರಭದ್ರೇಶ್ವರ ಗುಡಿ ಅದರ. ಯಾಕಂದ್ರ ಆ ರಥದ ಮಿಣಿ ಅಂದ್ರೆ ಹಗ್ಗ ಪೂರ್ತಿ ವೀರಭದ್ರೇಶ್ವರ ಗುಡಿವರೆಗೂ ಬರ್ತದ. ಹಾಗಾಗಿ ಅಲ್ಲಿ ಯಾರು ನಿಂತಬಾರ್ದು. ಅದು ಕೂಡ ರಥ ಸಾಗಿ ಬರುವಂತ ಮೈದಾನ ಅಂತೇಳಿ ಭಾವಿಸುತ್ತಾ ಅಲ್ಲಿ ನೀವು ಮೊಬೈಲ್ ಹಿಡ್ಕೊಂಡು ನಿಂತೀರಿ. ದಯವಿಟ್ಟು ಯುವಕರು ದಯವಿಟ್ಟು ಅರ್ಥ ಮಾಡ್ಕೋರಿ. ಪೊಲೀಸ್ ಸಿಬ್ಬಂದಿಯವರಿಗೆ ಸಹಕಾರ ಮಾಡ್ರಿ. ದಯವಿಟ್ಟು ತಮ್ಮಲ್ಲಿ ಕಳಕಳಿ ಮನವಿ ಅದ. ದಯವಿಟ್ಟು ದೂರ ತಮ್ಮಲ್ಲಿ ಮನವಿ ಅದ, ದಯವಿಟ್ಟು ಹಿಂಸರೀರಿ. ದಯವಿಟ್ಟು ಎರಡು ಬಾಜು ಸರೀರಿ. ಸದ್ಗುರು ಚನ್ನಮಲ್ಲೇಶ್ವರ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಸದ್ಗುರು ಚನ್ನಮಲ್ಲೇಶ್ವರ ಮಹಾರಾಜ್ ಕಿ. ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ. ಸರಿ, ದಯವಿಟ್ಟು ವೀರಭದ್ರೇಶ್ವರ ಗುಡಿ ನಿಂತಂತ ಭಕ್ತರು ದಯವಿಟ್ಟು ತಮ್ಮಲ್ಲಿ ಮನವಿದ. ಸದ್ಗುರು ಚನ್ನಮಲ್ಲೇಶ್ವರ ಮಹಾರಾಜ್ ಕಿ, ಸದ್ಗುರು ಚನ್ನಮಲ್ಲೇಶ್ವರ ಮಹಾರಾಜ್ ಕಿ. ಜೋರಾಗಿ ಚಪ್ಪಾಳೆ ತಟ್ಟೋಣ. ಸದ್ಗುರು ಚನ್ನಮಲ್ಲೇಶ್ವರ ಮಹಾರಾಜ್ ಕಿ. ಮಾನವ ಧರ್ಮಕ್ಕೆ ಜೋರಾಗಿ ಚಪ್ಪಾಳೆ ತಟ್ರಿ ಎಲ್ಲರೂ. ಶ್ರೀ ಗುರು ಚನ್ನಮಲ್ಲೇಶ್ವರರ ಭವ್ಯ ರಥೋತ್ಸವವು ವಾಪಸ್ ಮರಳಿ ಶ್ರೀಮಠದ ಮುಂಭಾಗದಲ್ಲಿ ಬಂದಿದೆ. ಈ ಒಂದು ಭವ್ಯ ರಥೋತ್ಸವ ಎಲ್ಲರಿಗೂ ಕೂಡ ಶ್ರೀ ಗುರುವಿನ ಆಶೀರ್ವಾದ ಇರಲಿ. ಆಯುಷ್ಯ ಆರೋಗ್ಯ ಭೋಗ ಭಾಗ್ಯಗಳು ಎಲ್ಲ ಭಕ್ತರ ಮೇಲೆ ಗುರುವಿನ ಕೃಪಾಶೀರ್ವಾದ ಆಗ್ಲಿ ಅಂತ ಹಾರೈಸಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಬಂದಂತ ಎಲ್ಲ ಭಕ್ತಾದಿಗಳು ದಾಸೋಹ ಮನೆ ಕಡೆ ಹೋಗಿ ಮಹಾಪ್ರಸಾದ ಸ್ವೀಕಾರ ಮಾಡ್ಬೇಕು. ಅಲ್ಲಿ ರಥದ ಮುಂದೆ ನಿಂತಂತ.
ಏಳು ಮೂವತ್ತಾರಾಗಿತ್ತು.
ಮತ್ತೆ ಟೇರ ಬರುದಿಲ್ಲ.
ಹ್ಮ್.
ಏಳು ನಲ್ವತ್ತೆಂಟಾಗಿತ್ತು ಹೇಳದ.
ಈಗ ನೀರ್ ಸಿಡ್ದ ಟಾಪ್ ನೋಡೆಲ್ಲ ಹೆಂಗ.
ಜಟ್ಟ ಏನ್ ಮಾಡುತ್ತೆ ಅಲ್ಲಿನ ಮಕ್ಕೊಂಡ್ರಿ
ಕಲ್
ಏ ಮಕ್ಕಳನ್ನ ಅದಕ್ಕೆ ಒಂದು ಏನು ಹಾಕಿ ಇಬ್ರು
ಚೆನ್ನಮ್ಮ?
ಅಕ್ಕಿ.
ಮಕ್ಕಳ್ರು.
ಸರಿ ಅಜ್ಜ, ಹಾ ಹೋಳಿಗೆ ಹಾಕ್ಬೇಕು ಅದಕ್ಕ.
ಹೋಳಿಗೆ ಹಾಕಿನ ಹಾಕತ್ತೆ.
ಅಲ್ಲಿ ಹಾಲು ಇದ್ದವಲ್ರಿ ನೆಸು, ಆ ಮ್ಯಾಲ ಹಾಲು ಇದ್ದವಲ್ರಿ ಅಲ್ಲಿ, ಆ ಸರಿಯಾಗಿದ್ದವ್ರಿ.
ಹಾ, ಯಾರು ಕಾಣಿಸಿಲ್ಲವ ನಂಗೆ. ಹಾಕಿ ಹಾಕಿನ ಹೋಳಿಗೆ.
ಏನ್ ಮಾಡತ್ತಿ
ಬರೋ, ಹಾಕಿ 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 ಹೋಳಿಗೆ ತಿನ್ನ ಮಾಡೋದು.
ಹೊರ ಹೊರ ಹೋಗು ಹೋಗು.
ಗೋಡ್ಯಾ?
ಅದಕ್ಕೊಂದ್ಸಲ ಹೋಳಿಗೆ ಹಾಕ್ಬೋದು, ಹೋಳಿಗೆ ಹಾಕೋದಕ್ಕೆ.
ಇಲ್ಲಿ ಹೋಳಿಗೆ ಹೊತ್ತಂಗೆ ಇಲ್ಲಿ
ಈಗ ಅಲ್ಲಿ ಹೋಳಿಗೆ ಹೋದ್ ನೋಡಿ ಬರು, ಹೋಳಿಗೆ ಹೊಡು ಹಾಕೋದಕ್ಕ.
ಬರೋ ಇಲ್ಲಿ.
ಅಲ್ಲಿ ಇನ್ನೊಂದರ ಸರಿಯಾಗಿ ಹಾಲು ನೋಡು.
ಅಟ್ ಮಾರಿ
ಏನ್ ಹಂಗೆ
ಅದು ಒಳಗೆ
ಹಂಗೆ ಅಂತಿತ್ತ ಅಲ್ಲಿ ಸಾಲು ನೋಡು, ಹಾಕು ಸರಿಯಾಗ ಮ್ಯಾಲ.
ಹಂಗೆ.
ಎಲ್ಲಿ ತೋರ್ತಾಳ ನೋಡಕ್ಕಿ.
ಹಂಗೆ.
ಯಾಕೆ ಅಂಜಿಕೆ ಬರ್ತಾ ಏನ್ ಹೊರಗ್ ಹೋದ್ರ?
ಎಲ್ಲಿ ನಿಂತು ನೋಡ್ತದಕಿ ಅಲ್ಲಿ ಹೋಗೋದಾದ್ಮ್ಯಾಗ
ಅಂಜಿಕೆ ಹೊಂಟದತ್ರಿಕಿ.
ಏ ಮಾಡ್ತಿ ಇದೇ ಅಂತೀರ
ಅಪ್ಪ.
ಎಲ್ಲ ಹೊರ ಮಗಳ ಅಂಜಿಕೆ ಹೊಂಟದಿನಿ. ಈಗ ಟೈಮ್ ಎಂಟೂವರೆ ಒಂಬತ್ತಿಗೆ ಅದ. ಹೋಗ, ಇಲ್ಲಿ ಬಾಳ್ ಕೊಕ್ ಬಾಳ್ ಕೊಕ್ ಹೋತ. ಡಬ್ಬದ ಹಾಲು ಹಾಕಿ ಹಾಕ್ ಹೋಗು ತಮ್ಮ.
ಬರ್ಲೇ ನಾಯಿ.
ತೋ ಡಬ್ಬ ತಂದ್ ನೋಡು ಮತ್ತೆ.
ಸಣ್ಣ ಮರಿ ಅದ.
ಏನು ಹೋಗಿದ್ದು?
ತಮ್ಮಗ ಇದು ಎಲ್ಲ ಚಾಪಿ ಇಲ್ಲದ.
ಯಾಕ ನಮ್ಗೊಂದ್ ಚಪ್ಪಲಿ.
ಎಲ್ಲಿ ಗೊತ್ತೇನ್?
ನಾವ್ ಇಲ್ಲೇ ಮುಗ್ತೇವ್ ತಂಡಿ ಬಿಡಲ್ಲ ಇಲ್ಲೇ.
ಆ ಚಪಾತಿ ಬಿಟ್ಟು ಒಳಗ್ ತೊಗೊಂಬರ್ತಂಗಿ ಬೇಕು ಬರ್ತಾವ.
ಒಂದ್ ಕಪ್ಪಿನ ತಗೋ.
ನಾವು ನೀರು ಹಾಕಿ.
ಅಯ್ಯ ಮತ್ತೆ ಸಾಲಾಗಲ್ಲ.
ಮತ್ತೆ ಬೇಡ ಇಲ್ಲ.
ಸ್ವಾದಾಗಲ್ಲ ನಾನೇ.
ಏ ಸಾದ ಆತದ.
ಈಗ ಬಂದಿದೆ ನೋಡ್ರಿ ನಾವು ಮನೆಗೆ. ಟೈಮ್ ಅಂತೂ ಎಂಟೂವರೆ ಆಗ್ಲತ್ತದ್ರಿ. ಯಾಕಂದ್ರೆ ಇವತ್ತು ಈ ವರ್ಷ ತೇರು ಎಳಿಬೇಕಾದ್ರೆ ಒಂದು ಸ್ವಲ್ಪ ಎಂಟಕ್ಕೆ ಒಂದು ಒಂದು ತುಸು ಕಮ್ಮಿ ಇತ್ತೇನ್ರಿ ಎಳ್ದದ.
ಈಗ ಬಿಡ್ತದೆ. ಏ ಬೇಡ, ಸರಿ ಆಯ್ತು.
ಕಾವು ಮೇಲೆ ಕೂತಿದೆ ಏನು?